ಪಿಂಜಾರ ಸಮುದಾಯದ ವತಿಯಿಂದ ಹೊಸಕೋಟೆ ನಗರದ ಖಾಸಗಿ ಕ್ರೀಡಾಂಗಣದಲ್ಲಿ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಪಿಂಜಾರ ಸಮುದಾಯದಿಂದ ಇದೇ ಪ್ರಥಮ ಬಾರಿಗೆ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದು, ಸಮುದಾಯದ ಯುವಕರು ಪರಸ್ಪರ ಒಂದೆಡೆ ಸೇರಿ ಬಾಂಧವ್ಯ ವೃದ್ಧಿಸುವುದರ ಜೊತೆಗೆ ಸಮುದಾಯದ ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತೆ ಎಂಬ ಸದುದ್ದೇಶದಿಂದ ರಾಜ್ಯ ಸಮಿತಿ ಸದಸ್ಯ ಜೆಎಂ ಹಸೇನ್ ಅವರು ಈ ಕ್ರೀಡಾಕೂಟವನ್ನು ಆಯೋಜಿಸಿದರು. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಜಯಗಳಿಸಿದ ತಂಡಕ್ಕೆ ಕ್ರಿಕೆಟ್ ಟ್ರೋಫಿ ವಿತರಣೆ ಮಾಡಿ ಆಟಗಾರರನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು. ಪಿಂಜಾರ ಸಮುದಾಯದ ಯುವಕರು ಪರಸ್ಪರ ಒಂದೆಡೆ ಸೇರಿ ಬಾಂಧವ್ಯ ವೃದ್ಧಿಸುವುದರ ಜೊತೆಗೆ ಸಮಾಜದ ಮುಖ್ಯವಾಹಿನಿಗೆ ಬರಲು ಕೂಡ ಸಾಧ್ಯವಾಗುತ್ತೆ. ಆದ್ದರಿಂದ ಈ ಕ್ರೀಡೆಯಲ್ಲಿ ಸೋಲು ಗೆಲುವನ್ನ ಲೆಕ್ಕಿಸದೆ ಪರಸ್ಪರ ಸಂತೋಷದಿಂದ ಸ್ನೇಹಮಯಿಯಾಗಿ ಭಾಗವಹಿಸುವ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಈ ಕ್ರೀಡೆಯನ್ನ ರಾಜ್ಯ ಮಟ್ಟಕ್ಕೆ ಸಮುದಾಯದ ವತಿಯಿಂದ ವಿಸ್ತರಿಸಲಾಗುವುದು. ಪ್ರಮುಖವಾಗಿ ಪಿಂಜಾರ ಸಮುದಾಯ ರಾಜ್ಯದಲ್ಲಿ ಅಲ್ಪಸಂಖ್ಯಾತ ಸಮುದಾಯವಾಗಿದ್ದು, ಸರ್ಕಾರ ಈ ಸಮುದಾಯಕ್ಕೆ ಅಗತ್ಯ ಸ್ಥಾನಮಾನವನ್ನ ನೀಡಬೇಕು ಎಂದು ರಾಜ್ಯ ಸಮಿತಿ ಸದಸ್ಯ ಜೆಎಂ ಹಸೇನ್ ತಿಳಿಸಿದರು.
ಇವತ್ತು ಜನಜಾಗೃತಿ ಸೇವಾ ಟ್ರಸ್ಟು ಸುಮಾರು ಒಂದು 10 ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಸುಮಾರು ನಾವು ಪಿಂಜಾರ ಸಂಘದ ನಮ್ಮ ಸ್ಟೇಟಲ್ಲಿ ಕರ್ನಾಟಕದಲ್ಲಿ 3.5 ಲಕ್ಷ ಜನ, 35 ಲಕ್ಷ ಜನ ಇದ್ದಾರೆ. ಆದರೂ ಸ್ಟೇಟಲ್ಲಿ ಏನಪ್ಪ ನಮ್ಗೆ ಹೆಮ್ಮೆ ಅಂದರೆ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಯೂತ್ ಹುಡುಗರು ಕ್ರಿಕೆಟ್ ಹಮ್ಮಿಕೊಂಡಿದ್ರು. ಇವತ್ತು ತುಂಬಾ ಖುಷಿ ಆಗ್ತದೆ. ಯೂತ್ ಈ ಕಾಲದಲ್ಲಿ ಏನಪ್ಪ ಅಂದರೆ ಫೋನ್ ನೋಡಿಕೊಂಡು ಪಬ್ಜಿ ನೋಡಿಕೊಂಡು ಹಾಳಾಗಿ ಹೋಗ್ತಾ ಇದ್ದಾರೆ. ನಮ್ಮ ಹುಡುಗರು ಆ ಥರ ಇಲ್ಲ. ಒಂದು ನಮಗೆ ಒಂದು ಹೆಮ್ಮೆ ಅನಿಸ್ತದೆ ಏನಂದರೆ ಒಂದು ಕ್ರಿಕೆಟ್ ಆಡಿಕೊಂಡು ಒಂದು ತಾಲೂಕಿಗೆ ಒಂದು ಸ್ಟೇಟ್ಗೆ ಒಂದು ಹೆಮ್ಮೆ ಅನ್ನಿಸ್ತದೆ. ನಮ್ಮ ಸ್ಟೇಟಲ್ಲೇ ನಂಬರ್ 1 ಅಂದರೆ ಹೊಸಕೋಟೆ ತಾಲೂಕಲ್ಲಿ ನಾವು ನಮ್ಮ ಜನಾಂಗ ಅವರು ಈ ಕ್ರಿಕೆಟ್ ಆಡಿ ಒಂದು ಸಾಧನೆಯನ್ನು ಮಾಡ್ತಾರೆ. ಇನ್ನು ಮುಂದಕ್ಕೆ ಸಾಧನೆ ಮಾಡಬೇಕು, ಅವರು ಒಳ್ಳೆ ಟೀಮ್ ಮಾಡ್ಕೋಬೇಕು. ಇದರಲ್ಲಿ ಸೋಲು ಗೆಲುವು ಅನ್ನೋದು ಇರಲ್ಲ. ಫುಲ್ ಕ್ಲೋಸ್ ಆಗಿರ್ತಾರೆ ಹುಡುಗರು, ಕ್ಲೋಸ್ ಆಗಿರ್ತಾರೆ, ಒಳ್ಳೆ ಚೆನ್ನಾಗಿ ಆಡ್ತಾರೆ. ಇನ್ನೂ ಚೆನ್ನಾಗಿ ಆಡಿ ಬೆಳೀಲಿ ಅಂತ ನಮ್ಮ ಆಶೀರ್ವಾದ. ಜನಜಾಗೃತಿ ಸೇವಾ ಟ್ರಸ್ಟ್ನಿಂದ ನಾನು ಜೆ.ಎಂ.ಹಸೇನ್ ಅಂತ ಮಾತಾಡ್ತಾಯಿದ್ದೀನಿ. ಎಲ್ಲೇ ಇರಲಿ, ಯೂತು ಚೆನ್ನಾಗಿ ಆಡಬೇಕು, ಒಳ್ಳೆಯ ಒಂದು ಹೆಸರು ಮಾಡಬೇಕು. ಈ ಪಬ್ಜಿ ಅನ್ನೋದು ಬಿಟ್ಬಿಟ್ಟು ಫೋನ್ಗಳು ಬಿಟ್ಬಿಟ್ರೆ ಹುಡುಗರು ಎಲ್ಲೇ ಇರಲಿ, ಆಯುಷು ಆರೋಗ್ಯ ಚೆನ್ನಾಗಿರಲಿ ಅಂತ ನಾನು ಆಶೀರ್ವಾದ ಮಾಡ್ತಾಯಿದ್ದೀನಿ.
ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಸೋಮಶೇಖರ್ ಮಾತನಾಡಿ, ಪಿಂಜಾರ ಸಮುದಾಯ ಸಮಾಜದಲ್ಲಿ ಅತ್ಯಂತ ಹಿಂದುಳಿದ ಸಮುದಾಯವಾಗಿದ್ದು, ಸಂಘಟನೆ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ಜನಜಾಗೃತಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಜೆ.ಎಂ.ಹಸೇನ್ ರವರು ತಾಲೂಕಿನಲ್ಲಿ ಈ ಸಮುದಾಯದ ಯುವಕರನ್ನ ಗುರುತಿಸಿ ಸಂಘಟಿಸುವ ಕೆಲಸ ಮಾಡುತ್ತಿದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಸಂಘಟನೆ ವತಿಯಿಂದ ಸರ್ಕಾರದ ಸವಲತ್ತುಗಳನ್ನು ಪಡೆಯಲು ಅನುಕೂಲವಾಗುತ್ತದೆ ಎಂದರು.
ಇವತ್ತು ಜನಜಾಗೃತಿ ಸೇವಾ ಟ್ರಸ್ಟಿಂದ ನಮ್ಮ ಒಂದು 10-15 ವರ್ಷದಿಂದ ಏನು ಈ ಸಾಮಾಜಿಕ ಮುಖ್ಯ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದಾರೆ, ಅದರಲ್ಲಿ ಇವತ್ತು ಈ ಒಂದು ಕ್ರಿಕೆಟ್ ಟೂರ್ನಿ ಒಂದು ಇರುತ್ತದೆ. ಈ ಕ್ರಿಕೆಟ್ ಟೂರ್ನಿ ಅನ್ನೋದೇನಿದೆ, ಒಂದು ಇದು ಒಳ್ಳೆ ವೇದಿಕೆ. ಎಕ್ಸಾಂಪಲ್ಲು, ಈಗ IPL ಅಲ್ಲಿ ಎಂಥ ಎಂಥ ಬಡವರು, ಹಿಂದುಳಿದವರು ಆಯ್ಕೆಯಾಗಿ ಅದರಿಂದ ICCಗೆ ಆಯ್ಕೆ ಆಗ್ತಾರೆ. ಆ ಥರ ಇಲ್ಲೂ ಒಂದು ಪ್ರತಿಭೆಗಳಿರ್ತಾರೆ.
ಈ ದಿನ ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ಜನಜಾಗೃತಿ ಸೇವಾ ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಜೆ.ಎಂ.ಹಸೇನ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಿಮೆಂಟನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಹಸೇನ್ರವ್ರ ಬಗ್ಗೆ ಹೇಳಬೇಕು ಅಂತೇಳಿದ್ರೆ, ಅವರು ವರ್ಷ ಪೂರ್ತಿ ತಮ್ಮ ಸಾಮಾಜಿಕ ಒಂದು ಕಾರ್ಯಕ್ರಮಗಳಲ್ಲಿ ತೊಡ್ಕೊಂಡಿರ್ತಾರೆ. ಒಂದು ತಿಂಗಳು ಬ್ಯೂಟಿ ಪಾರ್ಲರ್ ಕ್ಲಾಸಸ್ ಮಾಡ್ತಾ ಇರ್ತಾರೆ, ಇನ್ನೊಂದು ತಿಂಗಳು ಟೈಲರಿಂಗ್ ಕ್ಲಾಸಸ್ ಮಾಡ್ತಾ ಇರ್ತಾರೆ. ತಾಲೂಕಿನಲ್ಲಿ ಯಾರಿಗೇ ಕಷ್ಟ ಇರಲಿ, ಮೊದಲಿಗೆ ಬಂದು ನಿಲ್ಲೋದು ನಮ್ಮ ಜನಜಾಗೃತಿ ಸೇವಾ ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಜೆ.ಎಂ.ಹಸೇನ್ರವರು. ಅವರ ಸಮಾಜಮುಖಿ ಕೆಲಸ ಹೀಗೆ ಮುಂದುವರಿಲಿ. ಇವತ್ತೇನು ತಾಲೂಕು ಮಟ್ಟದ ಪಿಂಜಾರಿ ಸಂಘದ ವತಿಯಿಂದ ಒಂದು ಕ್ರಿಕೆಟ್ ಟೂರ್ನಿಯನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಪಿಂಜಾರಿ ಸಂಘದವರು, ನಮ್ಮ ಹುಸೇನ್ ಅವ್ರು ಹೇಳ್ದಂಗೆ, ಇಡೀ ರಾಜ್ಯದಲ್ಲಿ 35 ಲಕ್ಷ ಜನ ಇದ್ದಾರೆ. ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮೇಲೆ ಬಂದು ಸಮಾಜದಲ್ಲಿ ತಮ್ಮದೇ ಆದಂಥ ಒಂದು ಪ್ರಾಮುಖ್ಯತೆಯನ್ನು ಪಡೆದು, ವಿಶೇಷವಾಗಿ ನಾನು ಹಸೇನ್ರವ್ರನ್ನ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ನಿಮ್ಮ ಪಿಂಜಾರಿ ಸಂಘದಲ್ಲಿ ಯಾರು ಬಡ ಮಕ್ಕಳಿದ್ದಾರೆ ಅವರನ್ನು ಗುರುತಿಸಿ ಶೈಕ್ಷಣಿಕವಾಗಿ ಅವರಿಗೆ ಶಿಕ್ಷಣ ಕೊಡುವಂಥ ಒಂದು ಕೆಲಸವನ್ನು ಮಾಡಿ. ಅವರನ್ನು ನೀವು ಎಷ್ಟೇ ಆಸ್ತಿ ಮಾಡಿದ್ರೂ ಅವರು ಉಳಿಸ್ಕೊತಾರೆ ಇಲ್ಲ ಗೊತ್ತಿಲ್ಲ, ಆದರೆ ಆ ಶಿಕ್ಷಣ ಅವ್ರಿಗೆ ಸಹಾಯಗಂಟ ಅವ್ರ ಜೊತೆ ಬರುತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾನು ಹಸೇನ್ರಲ್ಲಿ ಮನವಿ ಮಾಡ್ಕೊತೀನಿ, ಶೈಕ್ಷಣಿಕವಾಗಿ ಸ್ಕಾಲರ್ಶಿಪ್ ಆಗಿರ್ಬೋದು, ಯಾರು ವಿದ್ಯಾರ್ಥಿಗಳಿಗೆ ತುಂಬ ಓದೋಕ್ಕೂ ತುಂಬ ಕಷ್ಟ ಇರುತ್ತೆ, ಅಂಥವ್ರಿಗೆ ನೀವು ಸಹಾಯ ಮಾಡಬೇಕು ಅಂತ ಕೇಳ್ತಾ, ಇವತ್ತಿನ ದಿನ ಯಾರು ಕ್ರಿಕೆಟ್ ಟೂರ್ನಿಯಲ್ಲಿ ವಿಜೇತರಾಗಿದ್ದಾರೆ ಅವರಿಗೆ ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ಹಸೇನ್ ಅವರ ಸ್ನೇಹಿತರ ಪರವಾಗಿ ಶುಭಾಶಯಗಳನ್ನು ಕೊಡ್ತೀನಿ. ನಮಸ್ಕಾರ.
ಇನ್ನು ಈ ಸಂದರ್ಭದಲ್ಲಿ ಟೌನ್ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬಾಲಚಂದ್ರನ್, ಸಮಾಜ ಸೇವಕ ಶ್ರೀನಿವಾಸ್, ಪಿಂಜಾರ ಸಮುದಾಯದ ಮುಖಂಡರಾದ ಸಲೀಂ, ನೌಶಾದ್, ನೂರುಲ್ಲಾ, ಮುಸ್ತಫಾ, ಸಮೀರ್ ಸೇರಿದಂತೆ ಸಮುದಾಯದ ಎಲ್ಲ ಮುಖಂಡರು ಹಾಜರಿದ್ದರು.